ಅವ್ರ ಇವ್ರ ಮಾತ್ ಕೇಳ್ಕೊಂಡ್ ಬದ್ಕೋ ನಿನ್ಗೆ ಅಷ್ಟ್ ಆಟಿಟ್ಯೂಡ್ ಇರ್ಬೇಕಾದ್ರೆ.
ಅವರಿವರ ಮಾತು ಕೇಳ್ಕೊಂಡು ಬದುಕೋ ನಿಮಗೆ ಅಷ್ಟು ಆಟಿಟ್ಯೂಡ್ ಇರ್ಬೇಕಾದ್ರೆ ನಾನು ನಂದು ನನ್ನ ಮಾತು ಅಂತಿರೋ ನಂಗೆ ಎಷ್ಟಿರಬಾರ್ದು ಅಂದೋಳ ಕತೆ ಊಹೆ ಮಾಡಿಕೊಳ್ಳೋಕೆ ಸಾಧ್ಯವಾಗದಷ್ಟು ಸೊಟ್ಟು ಕರಕಲಾಗದೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಹುಡುಗರ್ಗೆ ಮದುವೆಯಾಗೋಕೆ ಹೆಣ್ಮಕ್ಳೇ ಸಿಗ್ತಾ ಇಲ್ಲ. ಆದ್ರೆ ಇಲ್ಲೊಬ್ಬ ಭೂಪ ತನಗೆ ವಯಸ್ಸು 52 ಆದ್ರೂ ಕೂಡ 26 ವರ್ಷದ ಯುವತಿ ಜೊತೆ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ದ. ಆದ್ರೆ ಸಂಬಂಧ ಮುರಿದುಕೊಂಡ ಯುವತಿಗೆ ಪೆಟ್ರೋಲ್ ಎರಚಿ ಬೆಂಕಿ ಹಚ್ಚಿ ಭೀಕರ ಹತ್ಯೆಯನ್ನ ಮಾಡಿದ್ದಾನೆ. ಹೌದು, 52 ವರ್ಷದ ಕ್ಯಾಬ್ ಚಾಲಕ ವಿಠಲ್ ಎಂಬಾತ ತನ್ನ 26 ವರ್ಷದ ವಿಧವೆ ಪ್ರೇಯಸಿಯನ್ನ ಪೆಟ್ರೋಲ್ ಎರಚಿ ಬೆಂಕಿ ಹಚ್ಚಿ ಕೊಲೆ ಮಾಡಿದ ಘಟನೆ ನಡೆದಿದೆ. ವ್ಯಕ್ತಿಗೆ ಈಗಾಗಲೇ 2 ಮದುವೆಯಾಗಿದ್ದು, ಸದ್ಯ 26 ವರ್ಷದ ವನಜಾಕ್ಷಿ ಎಂಬ ಯುವತಿಯ ಜೊತೆ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ದ ವೃದ್ಧ ವಯಸ್ಸಿನ ವಿಠಲ್ ಹಾಗೂ ಯುವತಿ ವನಜಾಕ್ಷಿ ಕಳೆದ 3-4 ವರ್ಷಗಳಿಂದ ಆನೇಕಲ್ ಬಳಿಯ ಮಳೆನಲ್ಲ ಸಂದ್ರ ಗ್ರಾಮದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿದ್ರು. ಇವರ ನಡುವೆ ಸೌಹಾರ್ದತೆ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವನಜಾಕ್ಷಿ ಬೇರೆ ರೀತಿಯ ವರ್ತನೆಯನ್ನ ತೋರಿದ್ದು, ಅದೇ ಗ್ರಾಮದಲ್ಲಿನ ಮತ್ತೊಬ್ಬ ಯುವಕರೊಂದಿಗೆ ಸಲುಗೆಯನ್ನ ಬೆಳೆಸಿದ್ಲು ಎನ್ನಲಾಗಿದೆ. ಇನ್ನು ಈ ವಿಷಯದಿಂದ ವಿಠಲ್ ಬೇಸತ್ತು ಹೋಗಿದ್ರು. ವಿಠಲ್ ಮತ್ತು ವನಜಾಕ್ಷಿಯ ನಡುವೆ ತೀವ್ರ ಜಗಳ ನಡೀತಾ ಇತ್ತು. ಕೊನೆಗೆ ಆಗಸ್ಟ್ 30ರಂದು ವನಜಾಕ್ಷಿ ಬನ್ನೇರುಘಟ್ಟದಿಂದ ಬಸವಣ್ಣಪುರಕ್ಕೆ ತನ್ನ ಹೊಸ ಸ್ನೇಹಿತನೊಂದಿಗೆ ಸ್ಯಾಂಟ್ರೋ ಕಾರ್ನಲ್ಲಿ ಹೋಗ್ತಾ ಇದ್ಲು. ಈ ವೇಳೆ ವಿಠಲ್ ಅವರಿಬ್ಬರನ್ನ ಹಿಂಬಾಲಿಸಿ ಕಾರನ್ನ ಅಡ್ಡಗಟ್ಟಿ 5 ಲೀಟರ್ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚೋಕೆ ಯತ್ನಿಸಿದ್ದಾನೆ. ಆದ್ರೆ ವನಜಾಕ್ಷಿ ಮತ್ತು ಆಕೆಯ ಸ್ನೇಹಿತ ಕಾರ್ನಿಂದ ಓಡಿ ಹೋದ್ರು. ವಿಠಲ್ ವನಜಾಕ್ಷಿಯನ್ನ ಹಿಂಬಾಲಿಸಿ ಆಕೆಯ ಮೇಲೆ ಪೆಟ್ರೋಲ್ ಅನ್ನ ಎರಚಿ ಲೈಟರ್ ಮೂಲಕ ಬೆಂಕಿ ಹಚ್ಚಿದ್ದಾನೆ. 60% ಸುಟ್ಟು ಗಾಯಗಳಾಗಿ ಬಳಲ್ತಾ ಇದ್ದಂತಹ ವನಜಾಕ್ಷಿಯನ್ನ ತಕ್ಷಣ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಮೃತಪಟ್ಟಿದ್ದಾಳೆ. ವೃತ್ತಿಯಲ್ಲಿ ಕ್ಯಾಬ್ ಚಾಲಕನಾಗಿದ್ದಂತಹ ವಿಠಲ್ಗೆ ಈಗಾಗಲೇ 2 ಮದುವೆಯಾಗಿತ್ತು. ಮೊದಲ ಪತ್ನಿ ಮೃತಪಟ್ಟಿದ್ರು, ಎರಡನೇ ಪತ್ನಿ ಬೇರೆಯವರ ಜೊತೆಗೆ ಪರಾರಿಯಾಗಿದ್ಲು. ಈ ಮಧ್ಯೆ ವಿಠಲ್ ವನಜಾಕ್ಷಿ ಜೊತೆ ಸಂಬಂಧವನ್ನ ಬೆಳೆಸಿದ್ದ. ಆದ್ರೆ ಆ ಸಂಬಂಧ ಕೊನೆಗೆ ಹಿಂಸಾತ್ಮಕ ಕೊಲೆಯೊಂದಿಗೆ ಅಂತ್ಯ ಕಂಡಿದೆ. ಇನ್ನು ಬೆಂಗಳೂರಿನ ಆನೇಕಲ್ ಸಮೀಪದಲ್ಲಿ ಈ ಭೀಕರ ಕೊಲೆ ನಡೆದಿದೆ. ಈ ಕುರಿತು ಹುಳಿಮಾವು ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಆರೋಪಿ ವಿಠಲ್ನನ್ನ ಬಂಧಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆ ಈಗ ನಡೆದಿದೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.